ಹಾನಗಲ್ಲು ಕುಮಾರ ಶಿವಗಳು ವಟುಗಳನ್ನು ತಯಾರು ಮಾಡತಕ್ಕಂಥ ಸಂಸ್ಥೆಯನ್ನ ನಿರ್ಮಾಣ ಘಟಪ್ರಭಾ ನದಿಯ ದಂಡೆ ಮೇಲೆ ಮಾಡಿದಾಗ ಕೇವಲ 7 ಮಂದಿ ಸಾಧಕರಲ್ಲಿ, 7 ಮಂದಿ ಸಾಧಕರಲ್ಲಿ ಇನ್ನ ವಿಶೇಷವಾಗಿ ಹೇಳ್ತೀನಿ, ಮೊಟ್ಟ ಮೊದಲನೆಯ ಸಾಧಕರು ಹಾನಗಲ್ ಕುಮಾರಸ್ವಾಮಿಗಳಿಗೆ ಶಿವಯೋಗಿಗಳಿಗೆ ದಾನ ರೂಪದಾಗ ಕೊಟ್ಟಿರ್ತಕ್ಕಂಥ, ನಮ್ಮ ಮಗನಿಗೆ ನಿನಗೆ ದಾನ ರೂಪದಾಗ ಕೊಡ್ತೀನಿ ಅಂತ ಹೇಳಿರ್ತಕ್ಕಂಥ ಏಕೈಕ ಪರಮ ಶಿಷ್ಯರಂದ್ರೆ ನಮ್ಮ ಚನ್ನವೀರ ಮುತ್ಯವರು. ಇದು ಬಹಳ ವಿಶೇಷವಾಗಿರ್ತಕ್ಕಂಥ ಮಾತು. ಮೊಟ್ಟ ಮೊದಲು ಶಿವಯೋಗ ಮಂದಿರದ ಸ್ಥಾಪನೆ ಆದ ನಂತರ ಅವರ ಕೈಗೆ ಸಿಕ್ಕಿರ್ತಕ್ಕಂಥ ಮೊದಲನೆಯ ಶಿಷ್ಯ, ಮೊದಲನೇ ಒಟ್ಟು ಯಾರಪ್ಪ ಅಂತಂದ್ರೆ ನಮ್ಮ ಚನ್ನವೀರ ಶಿವಯೋಗೀಶ್ವರರು. ಅಂತ ಮಹಾಪುರುಷರು. ಅವ್ರದೊಂದು ಪವಾಡ ಹೇಳಿ ನಾನು ಮಾತು ಮುಗಿಸ್ತೀನಿ. ಒಬ್ಬ ಜೀವನ್ಮುಕ್ತ ಸಂತ ಅವ ಹೆಂಗಿರ್ತಾನಂದ್ರ ಅವ ನಿರಾಭಾರಿ ಜಂಗಮ ಮೂರ್ತಿ ಆಗಿರ್ತಾನವ. ಅವನನ್ನು ನೋಡಿದಾಗ ಹೊರ ಕಣ್ಣಿನಿಂದ ನೋಡಿದ್ರೆ ಅವನಿಗೆ ಏನು ಅವನ್ ಗುರುತು ಗೊತ್ತಾಗೋದಿಲ್ಲ. ಅವನಿಗೆ ಒಳಗಿನ ಕಣ್ಣು ಬಳಸಿ ನೋಡಿದಾಗ ಗೊತ್ತಾಗ್ತದೆ. ಯಾಕಂದ್ರೆ ಅವನು ಹೆಂಗಿರ್ತಾನಂದ್ರೆ ನಮ್ಮಂಗೆ ಇರ್ತಾನ. ಈಗ ಶರಣರು ಎಲ್ಲರೂ ಆಗ ಹೋದ್ರು, ಅವರೆಲ್ಲ ಏನು ಮ್ಯಾಗಿಂದ ಮುಗುಲ್ ಮೇಲಿಂದ ಉಚ್ಕೊಂಡು ಬಿದ್ದವ್ರು ಇದ್ದಿಲ್ಲ. ಎಲ್ಲರೂ ಇಲ್ಲೇ ತಾಯಿ ಗರ್ಭದಿಂದ ಉತ್ಪನ್ನ ಆಗಿ ಇದೇ ಪ್ರಕೃತಿಯಲ್ಲಿ ಬೆಳೆದು ಇದೇ ಪ್ರಕೃತಿಯಲ್ಲಿ ತಂದೆ ತಾಯಿಯಿಂದ ಜನನ ತಗೊಂಡು ಅವ್ರು ಸಾಧನೆ ಮಾಡಿರ್ತಕ್ಕಂಥವ್ರು. ಆದ್ರೆ ಅಂಥವ್ರ ಸಾಧನೆ ಹೆಂಗಿರ್ತದಪ್ಪ ಅಂದ್ರ ಒಬ್ಬ ಮಹಾತ್ಮರಿಗೆ ಮತ್ತು ಸಾಮಾನ್ಯರಿಗೆ ವ್ಯತ್ಯಾಸ ಏನಪ್ಪಾ ಅಂದ್ರ, ಈಗ ನಾವು ನೋಡಿದ ನಾವು ಸರಳವಾಗಿ ತಿಳ್ಕೊಬೇಕಾದ್ರ ಒಂದು ಕಾಯ್ದಿರ್ತಕ್ಕಂಥ ಕಬ್ಬಿಣ, ಇನ್ನೊಂದು ಸಾದಾ ಕಬ್ಬಿಣ. ಎರಡು ಕಬ್ಬಿಣ ನೋಡಕ ದೃಷ್ಟಿಯಲ್ಲಿ ಒಂದೇ ಕಾಣ್ತಾವ, ಸೇಮ್ ಒಂದೇ ಕಾಣ್ತಾವ. ಆದ್ರೆ ಕಾಯ್ದಿರ್ತಕ್ಕಂಥ ಕಬ್ಬಿಣ ಯಾವಾಗ ಗೊತ್ತೈತಪ್ಪ ಅಂದ್ರೆ ಮುಟ್ಟಿದಾಗ ಮಾತ್ರ ಗೊತ್ತಾಗ್ತದ. ಹಂಗ ಮಹಾತ್ಮರಿಗೆ ಅವ್ರು ಸ್ಪರ್ಶ ಮಾಡಿ ಅವ್ರ ಒಳಗ್ ಹೊಕ್ಕಿ ನೋಡಿದಾಗ ಗೊತ್ತಾಗ್ತದ, ಇವ ಒಬ್ಬ ಮಹಾಪುರುಷನಲ್ಲ, ಇವನ್ ಬಳಿ ದಿವ್ಯ ಶಕ್ತಿ ಇದಲ್ಲ ಅಂತೇಳಿ. ಅಂತ ನಿಲುವಿಗೆ ನಿಂತಿರ್ತವ್ರು ಯಾರಪ್ಪ ಅಂತಂದ್ರೆ ನಮ್ಮಲ್ಲಿ ಚನ್ನವೀರ್ ಮುತ್ಯರಿದ್ರು. ಅವ್ರು ಒಂದ್ಸಲ ಹಿಂಗೆ ಯಾವತ್ತು ಚುಡುಗುಪ್ಪಿ ಮಡಿವಾಳೇಶ್ವರ ಗವಿ ಹೋಗ್ತಿರಂತವ್ರು. ಯಾವಾಗ ಹೋಗುವಾಗ ಅವ್ರ ಜೊತೆಗೆ ಏನಪ್ಪಾ ಅಂದ್ರೆ ನಮ್ಮ ಗ್ರಾಮದವರೇ ವಯೋವೃದ್ಧರಾಗಿರ್ತಕ್ಕಂಥ ಒಬ್ಬ ಸಂಗಾತಿಯನ್ನ ಕರ್ಕೊಂಡು ಹೋಗಂತ ಸಂದರ್ಭದಾಗ ಎಲ್ಲಪ್ಪ ಇನ್ನೊಂದಿಷ್ಟು ಚುಡುಪ ಬಹಳ ಮುಂದಿತ್ತು. ಬಹುತೇಕವಾಗಿ ಅದು ಇಟ್ಗಿ, ನಾವೀಗ ಇಟ್ಕ ಅಂತ ಕರಿತೀವಲ್ಲ, ಆ ಏರಿಯಾದೊಳಗ ಚನ್ನವೀರ್ ಮುತ್ಯರು ಮತ್ತು ಸಂಗತಿದ್ದ ಒಬ್ಬ ವ್ಯಕ್ತಿ ಸೈಕಲ್ ಮೇಲೆ ಹೋಗಾಗ ಅಲ್ಲಿಂತು, ಏ ಸ್ವಲ್ಪ ನಿಂದ್ರು, ಇಲ್ಲ ಜರ ತಂಬಾಕು ಸೇದಾರೆ ಅಂತೇಳಿ ಒಂದ್ ಗಿಡ ಕೆಳಗ್ ಕುಂತ್ರಂತ. ಕುಂತಾಗ ಏನಪ್ಪಾ ಅಂದ್ರೆ ಎಲ್ಲ ಆಗಿನ ಕಾಲದಾಗ ಅವರು ಒಳ್ಳೆ ತಂಬಾಕ ಸಿದ್ದಪತ್ರಿ ಒರೆಸಿ ಸೇದಿ ಇನ್ನೇನು 4 ಹೆಜ್ಜೆ ಮುಂದಕ್ಕೆ ಇಟ್ಟಿರ್ತ, ಅದು ಸೈಕಲ್ ಮೇಲೆ ನಡೆದಿರಂತ. ಅದು ಹೋಗಾಗ ಏನಪ್ಪಾ ಅಂದ್ರ ಹಾದಾಗ ಹಾವ ಮತ್ತು ಮುಂಗ್ಲಿ ಅವೆರಡು ಒಂದಕ್ಕೊಂದು ಕುಸ್ತಿ ಆಡಂತ ಸಂದರ್ಭ ಇವ್ರು ಕಣ್ಣಾರ ನೋಡಿದ್ರು. ನೋಡಿ ಏನಾದ್ರು ಗೊತ್ತದ, ಆ ಮುಂಗ್ಲಿಗೆ ಏನಂದ್ರು, "ಏ ಕಾಸೆ, ಸುಮ್ಮನೆ ಕೊಡು, ಅವನೇನು ಹಿಂದಿ ಹಿಂದಿ ಎಲ್ಲ ಈ ದಿನ ಜಗಳ ಆಗಿದ್ದು ಸಾಕಾಗಿಲ್ಲ, ಅದು ಮತ್ತೆ ಏನಾದ್ರು ಕಂಟಿನ್ಯೂ ಮಾಡ್ಬೇಕಂತಿ, ಬೇಡ ಸಾಕು ಅಂತೇಳಿ ಹಾವಿಗೆ ಮುಂಗ್ಲಿಗೆ ಇಬ್ರಿಗೆ, ಒಬ್ಬನಿಗೆ ಕಾಚ ಅಂತ ಇನ್ನೊಬ್ಬನಿಗೆ ಏನೋ ಒಂದು ಮಲಾಣ ಅಂತ ಏನೋ ಹೆಸರು ಹಿಂಗ್ ಹೇಳಿ ಇಬ್ರು ಎರಡರದ್ದು ಜಗಳ ಬಿಡಿಸಿ ಹೇಳಿದ್ರಂತ, ಜೀವನದಾಗ ಹಿಂದಿನದು ಅದೇ ಮಾಡ್ಕೊತ ಬಂದಿರಿ, ಈಗಲೂ ಅದೇ ಮಾಡ್ತೀರ, ಹೋಗ್ಬಿಡು, ಏನ್ ಮಾಡ್ತೀರಿ ಅಂತ ಹೇಳಿ ಮುಂಗ್ಲಿ ಒಂದ್ ಕಡೆ ಹಾವಿ ಒಂದ್ ಕಡೆ ಕಳಿಸಿರ್ತಕ್ಕಂಥ ಘಟನೆ ಸತ್ಯ ಘಟನೆ ಅದು. ಅದಕ್ಕಾಗಿ ಮಹಾತ್ಮರಲ್ಲಿ ಎಂಥ ಒಂದು ದಿವ್ಯ ಶಕ್ತಿ ಇರ್ತಂದ್ರ, ಅವರೆಲ್ಲ ನೋಡ್ಲಕ್ಕ ನಮ್ಮಂಗೆ ಇರ್ತಾರ, ಆದರೂ ಕೂಡ ಅವ್ರ ಕಾಯ್ದು ಕಬ್ಬಿಣ ಇದ್ದಂಗೆ ಇರ್ತಾರ. ಅದಕ್ಕಾಗಿ ಅಂಥ ಒಂದು ಮಹಾತ್ಮರು ಆ ಒಂದು ಜೀವನ ಮುಕ್ತಿ ಕಂಪ್ಲೀಟ್ ರಿಯಲೈಸ್ಡ್ ಪರ್ಸನ್ ಅಂತಂತಾರ ಅವ್ರಿಗೆ. ಅದು ತಿಳಿದಿರ್ತಕ್ಕಂಥ ವ್ಯಕ್ತಿಗಳು ಅವ್ರು ಯಾರಾದ್ರೂ ಇದ್ರ ಅದು ನಮ್ಮ ಅಹೋಭಾಗ್ಯ, ನಮ್ಮ ಗ್ರಾಮದ ಒಂದು ಭಾಗ್ಯ ಅದ. ಯಾಕಂದ್ರ ನೋಡ್ರಿ, ಎಲ್ಲೋ ಮಹಾತ್ಮರು ಇದ್ದಿದ್ದ ಜಾಗಕ್ಕೆ ಹೋಗಿ ದರ್ಶನ ಮಾಡಿ ಬರಂತದೇ ಎಷ್ಟೋ ಕಠಿಣ ಅದ. ಆದ್ರೆ ಒಬ್ಬ ಮಹಾತ್ಮ ನಮಗಾಗಿ ಕಾಯ್ಕೊಂಡು ನಮ್ಮೂರಾಗೆ ಜೀವಂತ ಒಂದು ತನ್ನ ಶಕ್ತಿ ಪ್ರದರ್ಶನ ಮಾಡಿ ಒಂದು ಪವಾಡವನ್ನು ಮೆರೆದು ಜೀವನ್ ಮುಕ್ತಾಗಿ ಅಲ್ಲೇ ಸಮಾಧಿ ಬಿಡ್ತಾರಂದ್ರೆ ನಮ್ದೆಂತ ಭಾಗ್ಯ ಇದ್ದಿರ್ಬೇಕು, ಹೌದಿಲ್ಲ? ಅದಕ್ಕಾಗಿ ಇವತ್ತು ಸಮಯ ಬಹಳ ಆಗಿದೆ, ಈ ಎರಡು ಮಾತಿಗೆ ಇಲ್ಲೇ ವಿರಾಮ ಕೊಡ್ತಾ.